ಮತ್ತೆ ಸಿಎಂ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ. ನಿಮ್ಮ ಬದುಕನ್ನ ಸರಿ ಮಾಡೋರಿಗೆ ಆಶೀರ್ವಾದ ಮಾಡಿ, ನಾ ಹೋದಲ್ಲೆಲ್ಲ ಮುಂದಿನ ಸಿಎಂ ಅಂತ ಘೋಷಣೆ ಕೂಗ್ತೀರಾ? ಬಡ ಜನರ ಬದುಕನ್ನ ಸರಿಪಡಿಸಬೇಕೆಂಬ ಚಿಂತನೆ ನನ್ನಲ್ಲಿದೆ. ಐದು ವರ್ಷ ಸ್ವತಂತ್ರವಾದ ಸರ್ಕಾರವನ್ನ ನನ್ನ ಕೈ ಕೊಡಿ ಅಂತ ಹೇಳೋ ಮೂಲಕ ಮತ್ತೆ ಸಿಎಂ ಆಗುವ ತಮ್ಮ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ ಹಾಸನದ ಮಾರನಾಯಕನಹಳ್ಳಿಯಲ್ಲಿ ಕುಮಾರಸ್ವಾಮಿ.
ಐದು ವರ್ಷ ಸ್ವತಂತ್ರವಾದ ಸರ್ಕಾರವನ್ನ ನನ್ನ ಕೈಗೆ ಕೊಡಿ ಅಂತ ಹಾಸನದ ಮಾರನಾಯಕನಹಳ್ಳಿಯಲ್ಲಿ ಎಚ್ ಡಿಕೆ ಹೇಳಿಕೆ ಕೊಟ್ಟಿದ್ದು, ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುವಂತಹ ಆಸೆಯನ್ನ ಕುಮಾರಸ್ವಾಮಿ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದಲ್ಲಿ ಬರೀ ನಾನು ಹಾಸನ ಜಿಲ್ಲೆಯ ಬಗ್ಗೆ ಹೇಳಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಬಡತನ ಅಂತಕ್ಕಂಥದ್ದೇನಿದೆ, ಬಡವರೇನಿದ್ದಾರೆ ಅವರ ಬದುಕನ್ನು ಸರಿಪಡಿಸ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಚಿಂತನೆ ಏನಿದೆ. ತಾವು ಈಗ ಬರಬೇಕಾದ್ರೆ ಪ್ರತಿ ಹಳ್ಳಿಲಿ ಬರಬೇಕಾದ್ರೆ ಮುಂದಿನ ಮುಖ್ಯಮಂತ್ರಿ ಅಂತ ಕೂಗ್ತೀರಿ. ಅದು ಒಂದು ಸ್ವತಂತ್ರವಾದ ಸರ್ಕಾರ ನನ್ನ ಕೈಗೆ ಐದು ವರ್ಷದ ಸರ್ಕಾರ ಕೊಟ್ಟರೆ ಯಾವ ಮಟ್ಟದಲ್ಲಿ ಇವತ್ತು ನಮ್ಮ ನಮ್ಮ ರಾಜ್ಯದಲ್ಲಿ ದುಡ್ಡಿಗೆ ತೊಂದರೆ ಇಲ್ಲ. ನಮ್ಮ ಖಜಾನೆ ಏನಿದೆ ರಾಜ್ಯ ಸರ್ಕಾರದ್ದು ಸಂಪದ್ಭರಿತವಾಗಿದೆ, ದುಡ್ಡಿಗೆ ಸಮಸ್ಯೆ ಇಲ್ಲ. ಆದರೆ ನೀವು ಕಟ್ಟತಕ್ಕಂಥ ನಿಮ್ಮ ಹಣನ ಲೂಟಿ ಹೊಡ್ಕೊಂಡು ಹೊರಟಿದ್ದಾರೆ ಕೆಲವೇ ಕೆಲವು ಇಡೀ ಮಂದಿಗಳು. ಅವರು ದುಡ್ಡು ಹೊಡೆದು ಇವತ್ತು ನಿಮ್ಮನ್ನು ಇವತ್ತು ಬಡತನದಲ್ಲೇ ಇಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದರಿಂದ ನೀವೇನು ಆಶೀರ್ವಾದ ಕೂಗ್ತೀರಿ, ನೀವು ಮುಂದಿನ ಐದು ವರ್ಷಕ್ಕೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ, ಅದು ನಿಮ್ಮ ಕೈನಲ್ಲೇ ಇದೆ. ಅಂಥ ದಿನ ಬಂದಾಗ ಈ ರಾಜ್ಯದಲ್ಲಿ ನಮ್ಮದೇ ಆದಂಥ ಒಂದು ದೊಡ್ಡ ಮಟ್ಟದ ಕಲ್ಪನೆ ಇಟ್ಕೊಂಡಿದ್ದೇವೆ. ಬಡತನ ಅಂತಕ್ಕಂಥದ್ದು ಬಡವರು ಮನೆಗೆ ಬಂದಾಗ ಅವ್ರಿಗೊಂದು ನೆಮ್ಮದಿಯಲ್ಲಿ ಒಂದು ಸಂತೋಷ ಹೋಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋದೇ ನಮಗೆ ಕಲಿಸಿರ್ತಕ್ಕಂಥದ್ದು ನಮ್ಮ ತಂದೆ ತಾಯಂದರು. ಅದರಿಂದ ಅಂಥ ದಿನಗಳು ಬರುತ್ತೆ. ಇವತ್ತೇನು ನಿಮ್ಮ ನೀವುಗಳು ನಮ್ಮಗಳನ್ನು ರೇವಣ್ಣನ ಇರ್ಬೋದು, ಇವತ್ತು ನಿಮ್ಮ ಕುಟುಂಬದೊಬ್ಬರ ಒಂದು ಅಣ್ಣನ ತಮ್ಮನ ಅಂತಕ್ಕಂಥ ರೀತಿಯಲ್ಲಿ ಪ್ರೀತಿ ಕೊಟ್ಟಿದ್ದೀರಿ. ಆ ಪ್ರೀತಿನೇ ನಮ್ಗೆ ಹೋರಾಟದ ಶಕ್ತಿ ನಮಗೆ. ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.